ದೇವಿ ನಿನ್ನ ಪಾದ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನವ್ವ ತಾಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ದೇವಿ ನಿನ್ನ ಪಾದ ನಾನಂಬಿ ನಿಂತೆ, ದೇವಿ ನಿನ್ನ ಪಾದ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ತಾಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ದೇವಿ ನಿನ್ನ ಪಾದ ನಾನಂಬಿ ಬಂದೆ. ಪರಶಿವನ ಪಾರ್ವತಿ ರೂಪ ಜಡೆಯಲ್ಲಿ ಧರಿಸಿ ಬಂದವಳೇ. ಆ ಪರಶಿವನ ಪಾರ್ವತಿ ರೂಪ ಜಡೆಯಲ್ಲಿ ಧರಿಸಿ ಬಂದವಳೇ. ದುಷ್ಟರ ಶಿಕ್ಷಿಸ ಶಿಷ್ಟರ ರಕ್ಷಿಸ ಮಹಾಮಹಿಮಳೇ, ಮಂಗಳ ಮೂರುತಿ ಓ ತಾಯಿ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ದೇವಿ ನಿನ್ನ ಪಾದ ನಾನಂಬಿ ಬಂದೆ, ದೇವಿ ನಿನ್ನ ಪಾದ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನವ್ವ ತಾಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿ. ದೇವಿ ನಿನ್ನ ಪಾದ, ದೇವಿ ನಿನ್ನ ಪಾದ, ದೇವಿ ನಿನ್ನ ಪಾದ ನಾನಂಬಿ ನಿಂತೆ.
ಅಮ್ಮ ತಾಯಿ, ಇಡೀ ಕರ್ನಾಟಕದ ಜನತೆ ನಿನಗೆ ಸೆರಗೊಡ್ಡಿ ಬೇಡಿಕೊಂಡು ಇಡೀ ನನ್ನ ಭಾರತಾಂಬೆಯ ಮಕ್ಕಳನ್ನು ನಿನ್ನನ್ನು ಹೊಗಳುವಂತೆ ಮಾಡುತ್ತಿರುವ ಚಾಮುಂಡಿ ಬೆಟ್ಟದಲ್ಲಿ ಕುಳಿತ ನನ್ನ ಕುಲದೇವತೆಯೇ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಈ ನನ್ನ ಮೈದುನ ಗಂಡನನ್ನು ಆದಷ್ಟು ಬೇಗನೆ ಉದ್ಧರಿಸುವಂತ ನಿನ್ನಲ್ಲಿ ನಾನು ಸೆರಗೊಡ್ಡಿ ಬೇಡಿಕೊಳ್ಳುತ್ತೇನೆ. ಯಾಕೆಂದ್ರೆ ನಿನ್ನ ಹೆಸರಿನಿಂದ ಈ ಭೂಮಿಗೆ ಹಸಿರನ್ನು ಕೊಟ್ಟು ನಿನ್ನ ಹೆಸರು ನನ್ನ ಗಂಡನ ಉಸಿರನ್ನಾಗಿ ಮಾಡುವಂತೆ ಕಾಪಾಡುವಂತೆ ನಾನು ಅನುಗ್ರಹಿಸಿ ಬೇಡಿಕೊಳ್ಳುತ್ತೇನೆ.
ಏನಿದು ಕಾವೇರಿ, ದಿನನಿತ್ಯ ನೀನು ಆರ್ತಿ ಎತ್ತಿ ಬೆಳೆದಿದ್ರೆ ಈ ರೈತನ ಕೂತು ತಪ್ಪಿಸುತ್ತಾಳೆ ಈ ನಿನ್ನ ದೇವತೆ.
ಯಾಕೆ ಸ್ವಾಮಿ ಇದೇನು ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾಕೆ ಈ ತಾಯಿ ಮೇಲೆ ನಿಮಗೆ ಅಷ್ಟೊಂದು ಅಪನಂಬಿಕೆ?
ಅಪನಂಬಿಕೆ ಇಡ್ಲೇಬೇಕು ಕಾವೇರಿ, ಇಡ್ಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟಿ ಕೊಟ್ಟಿಕೊಂಡು ಹಗಲಿರುಳು ದುಡಿಯುವ ಈ ರೈತನ ಸಂಕಷ್ಟದ ಗೋಳನ್ನು ಕೇಳಿ ಆ ಮೇಘರಾಜನನ್ನು ಈ ಧರೆಗೆ ಕರೆಸುತ್ತಾಳೆಯೇ ಈ ನಿನ್ನ ದೇವತೆ. ಇಲ್ಲ ಕಂಡ ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳೆಯಬೇಕೆಂದಾಗ, ಮಳೆ ಇಲ್ಲದ ಬೆಳೆ ಬೆಳೆಯಬೇಕೆಂದಾಗ ಆ ರೈತರ ಸಾವನ್ನು ತಡೆದು ನಿಲ್ಲಿಸ್ತಾಳ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಈ ಕಲಿಯುಗದ ಕಾಲಚಕ್ರದಲ್ಲಿ ಬರೀ ಕಲ್ಲಲ್ಲೇ ಕಣ್ಮುಚ್ಚಿ ಕುಳಿತಿರುವ ಈ ನಿನ್ನ ಕಲ್ಲು ದೇವತೆಗೆ ಅಂತ ಕರುಣೆ ಎಲ್ಲಿಂದ ಬರಬೇಕು ಬಿಡು.
ಸ್ವಾಮಿ, ಯಾಕೆ ಈ ರೀತಿ ಈ ದೇವಿ ಬಗ್ಗೆ ಇಷ್ಟೊಂದು ಚುಚ್ಚಿ ಮಾತಾಡ್ತಾ ಇದ್ದೀರಾ? ನೋಡಿ, ಈ ದೇವಿಯ ಬಗ್ಗೆ ಯಾಕೆ ಇಷ್ಟೊಂದು ಅಪಶಕುನದ ಮಾತು ಮಾತಾಡ್ತಾ ಇದ್ದೀರಾ?
ಆಯ್ತು ಕಣೆ, ನಿನ್ನಿಷ್ಟಂತೆ ಆಗ್ಲಿ.
ನೋಡಿ, ಈ ದೇವಿಯನ್ನು ನಂಬಿದ್ರೆ ನಮ್ಮ ಬಾಳು ಯಾವತ್ತಿದ್ರೂ ಬಂಗಾರವಾಗುತ್ತೆ ರೀ. ಅದ್ರ ಬಗ್ಗೆ ನೀವೇನು ವಿಚಾರ ಮಾಡದೆ ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ.
ಈ ನಿನ್ನ ದೇವರನ್ನೇ ನಂಬಿ ನಡೆಸುತ್ತಿರುವ ಈ ರೈತನ ಬಾಳ ನೌಕೆ ಸುಗಮವಾಗಿ ಸಾಗಿದ್ರೆ ಅಷ್ಟೇ ಸಾಕು.
ಅಲ್ಲ ರೀ, ಜಾತ್ರೆಗೆ ಹೋಗಿ ಬರ್ಬೇಕಾದ್ರೆ ನನ್ಗೇನು ನೀವು ತರ್ಲಿಲ್ವೇ?
ತಂದಿದ್ದೇನೆ ಕಾವೇರಿ, ತಂದಿದ್ದೇನೆ. ನಿನ್ಗೋಸ್ಕರ ಒಳ್ಳೆ ಉಡುಗೊರೆಯನ್ನೇ ತಂದಿದ್ದೇನೆ.
ಅಯ್ಯೋ, ಅದೇನ್ ತಂದಿದ್ದೀರಾ ಅಂತ ಬೇಗ ನಂಗೆ ತೋರಿಸ್ಬಾರ್ದೇನ್ರಿ ನೀವು?
ಹಾಗೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಚಿನ್ನ. ಕಣ್ ಮುಚ್ಕೊಂಡು ನಿನ್ ಬಲಗೈನ ನನ್ನ ಕೈಲೇ ಕೊಟ್ರೆ ಮಾತ್ರ ನಾನು ಕೊಡೋದು.
ಸರಿ ಬಿಡ್ರಿ, ನಿಮ್ ಇಷ್ಟದಂತೆ ಕಣ್ ಮುಚ್ಕೊಂಡು ನಿಂತ್ಕೊಂತೀನಿ. ಆದಷ್ಟು ಬೇಗನೆ ಕೊಡಿ ಮತ್ತೆ. ಸರಿ ಕೊಡ್ರಿ.
ಹೋಗಿಪ್ಪ, ಈ ರೀತಿಯೆಲ್ಲ ಮಾಡಿದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ. ಇದು ಸರಿ ಏನ್ರಿ ನಿಮ್ಗೆ?
ಈ ಧರ್ಮರಾಜನ ಧರ್ಮ ಪತ್ನಿಯಾಗಿ ಯಾಕೆ ಚಿನ್ನ ಈ ನಾಚಿಕೆ? ನಾ ಕೊಟ್ಟ ಸಿಹಿ ಮುತ್ತಿನ ಹಾಡನ್ನಾದ್ರೂ ಹಾಡಬಾರ್ದೇನು ನನ್ನ ಚೆಲುವೆ?
ಸರಿ, ಪತಿದೇವರ ಮಾತು ಮೀರೋದುಂಟೆ, ನಿಮ್ಮಿಷ್ಟದಂತೆ ಆಗಲಿ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀ ನೀಡು, ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ.
ಈಗಲಾದ್ರೂ ಸಂತೋಷವಾಯ್ತಾ ನನ್ನ ಪತಿದೇವರಿಗೆ?
ಇದೇನಿದು ಕಾವೇರಿ, ಈ ನಿನ್ನ ಕೋಗಿಲಿ ಅಂತ ಕಂಠದಿದ್ದ ಹೊರಹೊಮ್ಮುವ ಈ ನಿನ್ನ ಹಾಡು, ಈ ಹಾಡಿನಲ್ಲೇ ನನ್ನನ್ನು ನಗಿಸುವ ನಗು, ಈ ನಿನ್ನ ನವಿಲಿನಂತ ನರ್ತನೆಯನ್ನು ನೋಡುತ್ತಾ ನಿಂತ್ರೆ ನನಗೆ ಹೇಗನ್ಸುತ್ತೆ ಗೊತ್ತಾ?
ಏನ್ ಅನಿಸ್ತಾ ಇದೆ ನಿಮ್ಗಿನ್ನು?
ಮತ್ತೊಮ್ಮೆ ಮಗದೊಮ್ಮೆ ಈ ನಿನ್ನ ನವಿಲಿನಂತ ನರ್ತನೆಯನ್ನು ನೋಡಿ ಈ ನಿನ್ನ ಕೈ ಹಿಡಿದು ಹಾಡಿ ಕುಣಿದಾಡುವ ಆಸೆ ಚಿನ್ನ.
ಸ್ವಾಮಿ, ಸತ್ಯವಾಗ್ಲೂ ಹೇಳಿ, ಮನ್ಸಿಗೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಈ ವಯಸ್ಸಲ್ಲಿ ನಿಮಗೆ ಇನ್ನೊಂದು ಹಾಡು ಬೇಕೇ ರೀ? ಸ್ವಲ್ಪ ನಕ್ಕರ ನಗಿರಿ. ಯಾಕೆ ನಮ್ಮ ಅತ್ತೆ ಮಾವ ನಿಮ್ಗೆ ನಗಿನೇ ಹೇಳ್ಕೊಟ್ಟಿಲ್ವಾ? ಬನ್ನಿ, ಇನ್ ಮುಂದೆ ನಾನೇ ಹೇಳ್ಕೊಡ್ತೀನಿ ನಿಮ್ಗೆ, ಆಯ್ತಾ? ಸರಿ, ನಿಮ್ ಸಂತೋಷಕ್ಕೋಸ್ಕರ ಇನ್ನೊಂದ್ಸಾರಿ ಹಾಡ್ತೀನಿ, ದಯವಿಟ್ಟು ಸ್ವಲ್ಪ ನಗೀಪಾ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀರಗಲು ಹೂವಿನಂತೆ, ನಾಸಿಕವು ಸಂಪಿಗೆಯಂತೆ, ನೀರಗಲು ಹೂವಿನಂತೆ, ನಡೆಯುತ್ತಿರೆ ನಾಟ್ಯದಂತೆ. ನಡೆಯುತ್ತಿರೆ ನಾಟ್ಯದಂತೆ, ರತಿಯೇ ನರಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ
ಕಾವೇರಿ, ಇದೇನಿದು ಕಾವೇರಿ, ಮನೆಯಲ್ಲಿ ನನ್ನ ತಮ್ಮ ಕಾಣ್ತಾ ಇಲ್ಲ?
ಅಗೋ, ನೆಂದವರು ಮನದಲ್ಲಿ ಅನ್ನೋ ಹಾಗೆ ಅವನೇ ಈ ಕಡೆ ಬಂದ್ಬಿಟ್ಟ ನೋಡ್ರಿ.
ಅಣ್ಣ ಅತ್ತಿಗೆ, ಯಾಕೆ ಇಷ್ಟೊತ್ತಾದ್ರೂ ಇನ್ನು ಪೂಜೆ ಮುಗಿದಿಲ್ಲವೇ?
ಮುಗೀತು ಬಾಬಾ, ಇದರ ತೆಗೆದುಕೋ ದೇವಿ ಪ್ರಸಾದವನ್ನು. ದೇವರಿಗೆ ನಮಸ್ಕರಿಸು.
ಇದೇನೋ ಗಜೇಂದ್ರ, ನಿನ್ನ ಮೈ ತುಂಬ ಕೆಂಪು ಬಣ್ಣ?
ಅಣ್ಣ, ಇವತ್ತು ನಮ್ಮ ಗ್ರಾಮ ದೇವತೆ ಚಿತ್ತೂರಾಲನ ಜಾತ್ರೆ ಅಲ್ಲವೇ? ಆ ಜಾತ್ರೆಯಲ್ಲಿ ತೆರೆದ ಬಂಡಿ ಸ್ಪರ್ಧೆಗೆ ನಮ್ಮ ಎತ್ತುಗಳನ್ನು ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದೆ ಅಣ್ಣ, ಅದಕ್ಕೆ ಈ ಕೆಂಪು ಬಣ್ಣ.
ಏನ್ ಮಾತು ಅಂತ ಆಡ್ತಿದ್ಯೋ ಗಜೇಂದ್ರ ನೀನು? ಕಲಿತವನಾಗಿ ಯಾಕೋ ನಮ್ಮ ಎತ್ತುಗಳನ್ನ ಶರ್ತಿಗೆ ಬಿಟ್ಟೆ?
ಯಾಕ್ರಿ ಮಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೆ?
ಬಿಡಬಾರ್ದಾಗಿತ್ತಮ್ಮ, ಬಿಡ್ಲೇಬಾರ್ದಾಗಿತ್ತು. ಯಾಕೆಂದ್ರೆ ಪ್ರತಿ ವರ್ಷ ನಡೆಯುವ ಈ ನಮ್ಮೂರಿನ ಜಾತ್ರೆಯಲ್ಲಿ ಆ ನಂಜೇಗೌಡನ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬರುತ್ತಿದ್ದವು. ಈ ವರ್ಷ ನಮ್ಮ ಎತ್ತುಗಳು ಬಂದಿದ್ದಾವೆಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತಾನಮ್ಮ ಆ ಭಂಡಗೌಡ.
ಅಣ್ಣ, ಆ ಗೌಡ ನಮ್ಮ ಮೇಲೆ ಕೆಂಡ ಕಾರಿದ್ದೆಯಾದ್ರೆ ಅವನ ರುಂಡ ಚೆಂಡಾಡೆ ಬಿಡುವುದಿಲ್ಲ ಈ ನಿನ್ನ ತಮ್ಮ.
ಮುಚ್ಚ ಬಾಯಿ, ಹುಚ್ಚರಂತೆ ಮಾತಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದ್ರೆ ತಮ್ಮ, ನಾವು ಆ ಶ್ರೀಮಂತರಿಗೆ ಶರಣಾಗ್ಲೇಬೇಕು, ಶರಣಾಗ್ಲೇಬೇಕು.
ಮರಣ ಬಂದರು ಶರಣಾಗುವ ಜಾತಿ ನನ್ನದಲ್ಲ ಅಣ್ಣ. ಗಂಡದೆ ಗಂಡು ಈ ನಿನ್ನ ತಮ್ಮ.
ನಿಜ ಇದೆ ಮಾಮ ನನ್ನ ಗಂಡ ಆಡಿದ ಮಾತಿನಲ್ಲಿ. ಗಂಡುಗಲಿ ಪುಂಡ ಹುಲಿಯಂತೆ ಮೆರೆಯೋನು ನನ್ನ ಗಂಡ. ಅಂತಾದ್ರಲ್ಲಿ ನನ್ನ ಗಂಡನನ್ನು ಸೋಲಿಸುವ ಗಂಡು ಯಾರೂ ಹುಟ್ಟೇ ಇಲ್ಲ ಈ ಭೂಮಿ ಮೇಲೆ.
ನೋಡಮ್ಮ ತಂಗಿ, ನೀನಿನ್ನೂ ಚಿಕ್ಕವಳು. ನೋಡು, ನಾವು ಸಮಾಧಾನದಿಂದ ಇದ್ರೆ ಮುಂದೆ ನಮ್ಮ ಜೀವನ ಸುಗಮವಾಗಿ ಸಾಗೋದ್ರಲ್ಲಿ ಅರ್ಥನೇ ಇಲ್ಲ. ನಮಗೆ ಗರ್ವದ ಮಾತು, ಗರ್ವದ ಬಾಳೆ ಬೇಕೇನಮ್ಮ? ನೀನು ತಿಳಿದವಳಿದ್ದೀಯಾ, ವಿಚಾರ ಮಾಡಿ ನೋಡು.
ನಿಜ ತಮ್ಮ, ನಿನ್ನತ್ತಿಗೆ ಹೇಳೋ ಮಾತು.
ಅಣ್ಣ, ಅತ್ತಿಗೆ, ನಿಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡಣ್ಣ.
ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳುತ್ತಾ ಇದ್ದೀಯಾ?
ತಪ್ಪು ಮಾಡಿದಕ್ಕಾಗಿ ನನ್ನ ಅಣ್ಣನಲ್ಲಿ ಕ್ಷಮೆ ಕೇಳುತ್ತಿದ್ದೇನಪ್ಪ.
ನೋಡು ಕಂದ, ದೊಡ್ಡವರ ವಿಷಯದಲ್ಲಿ ಚಿಕ್ಕವರು ತಲೆ ಕೆಡಿಸ್ಕೋಬಾರ್ದು. ಸ್ಕೂಲಿಂದ ಬಂದಿಯಾ, ಕೈಕಾಲು ಮುಖ ತೊಳ್ಕೊಂಡು ಹೊಟ್ಟೆ ತುಂಬಾ ಟಿಫಿನ್ ಮಾಡುವಂತೆ ಬಾ.
ಅಮ್ಮ, ನಾನಿಂದು ಶಾಲೆಗೆ ಹೋಗುದಿಲ್ಲ, ಯಾಕಂದ್ರೆ ಇಂದು ನಮ್ಮೂರಿನಲ್ಲಿ ಜಾತ್ರೆ ಇದೆ.
ಆಯ್ತಪ್ಪ, ಎಲ್ಲರೂ ನಿನ್ನೆಷ್ಟದಂತೆ ಜಾತ್ರೆ ಮಾಡೋಣ ನಡೆರಿ.
ಎಲ್ಲರೂ ಜಾತ್ರೆ ಬರ್ದಲ್ಲಿ ಊಟನೇ ಮರ್ತಂತೆ ಕಾಣಿಸುತ್ತೆ. ನಡೀರಿ, ಮೊದಲು ಊಟ ಮಾಡ್ರಿ, ನಂತರ ಎಲ್ಲರೂ ಸೇರಿ ಜಾತ್ರೆ ಮಾಡೋಣಂತೆ.
ಅತ್ತಿಗೆ, ಊಟದಕ್ಕಿಂತ ಮುಂಚೆ ನಿಮ್ಮ ಬಾಯಿಯಿಂದ ಒಂದು ಮಧುರ ಗೀತೆಯನ್ನು ಹಾಡಬೇಕೆನ್ನುವುದು ನಮ್ಮೆಲ್ಲರ ಆಸೆ.
ಹೇಳಪ್ಪ, ನೀನು ನಿಮ್ಮ ಅಣ್ಣನಂತೆ ತುಂಬಾ ಹಠವಾದಿ ಆಗ್ತಾ ಇದೀಯಾ. ಸರಿ ಬಿಡು, ಇಷ್ಟೊಂದು ಪ್ರೀತಿಯಿಂದ ಕೇಳ್ತಿ ಅಂದ್ರೆ ನಾನೇ ಇಲ್ಲ ಅಂತ ಹೇಳಲಿ. ನಿಮ್ಮಿಷ್ಟದಂತೆ ಎಲ್ಲರೂ ಸೇರಿ ಹಾಡೋಣ ಬನ್ನಿ.